ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಶನಿವಾರ ಇರೋದ್ರಿಂದ ಆಂಜನೇಯ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಾಗ ತುಂಬಾ ಪವರ್ಫುಲ್ ಆಗಿರುವಂಥ ಮಂತ್ರವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ರಾಮಚರಿತ ಮಾನಸದ ಒಂದು ಭಾಗ, ಅಂದರೆ ರಾಮಚರಿತ ಮಾನಸದ ಒಂದು ಮಂತ್ರ ಇದು. ಈ ಒಂದು ಮಂತ್ರವನ್ನು ನೀವು ಹೇಳೋದಾದರೆ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುತ್ತೆ. ನಿಮಗೆ ಎಂಥದ್ದೇ ಇಷ್ಟ, ಈ ಥರ ನನಗೆ ಆಸೆ ಇದೆ, ತುಂಬ ವರ್ಷಗಳಿಂದ ಆಸೆ ಇದೆ, ನಾವು ಮನೆ ಕಟ್ಟಬೇಕು, ಸೈಡ್ ತಗೋಬೇಕು, ಹೊಲ ತಗೋಬೇಕು, ಗದ್ದೆಗಳನ್ನು ತಗೋಬೇಕು, ಆನಂತರ ನಮ್ಮ ಮಕ್ಕಳ ಮದುವೆಯನ್ನು ಮಾಡಬೇಕು, ನಮ್ಮ ಮಕ್ಕಳ ಎಜುಕೇಷನ್ ಸಲುವಾಗಿ ನಾವು ತುಂಬಾ ಕಷ್ಟಪಡ್ತಾ ಇದ್ವಿ, ನಮಗೆ ಈ ಥರ ಒಂದು ಆಸೆ ಇದೆ, ಆ ಆಸೆ ಈಡೇರ್ತಾ ಇಲ್ಲ ಅನ್ನೋದಾದರೆ ಈ ಒಂದು ಮಂತ್ರವನ್ನು ಹೇಳಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಅದರಲ್ಲೂ ನಾಳೆ ರಾಮನವಮಿ ಇರೋದ್ರಿಂದ ತುಂಬಾ ಒಳ್ಳೆಯ ಒಂದು ದಿನ ಆಗಿರೋದ್ರಿಂದ ನಾಳೆಯಿಂದ ನೀವು ಈ ಒಂದು ಮಂತ್ರವನ್ನು ಆರಂಭ ಮಾಡಿದ್ದೇ ಆದರೆ ನೀವು ಮುಂದಿನ ವರ್ಷ ರಾಮನವಮಿ ಬರೋ ಒಳಗೇ ನಿಮಗೆ ಇದರ ರಿಸಲ್ಟ್ ಬರುತ್ತೆ. ಪ್ರತಿದಿನ ಈ ಒಂದು ಮಂತ್ರವನ್ನು ನೀವು ಹೇಳಬೇಕಾಗುತ್ತೆ. ನೀವು ಸ್ವಲ್ಪ ಇದನ್ನು ಹೆಣ್ಮಕ್ಳಾದರೆ ಪೀರಿಯಡ್ಸ್ ಟೈಮಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಒಂದು 6 ಡೇಸ್ ಇದನ್ನು ಮಂತ್ರವನ್ನು ಹೇಳಬಾರ್ದು. ಆನಂತರ ತುಂಬಾ ಪವರ್ಫುಲ್ ಆಗಿರುವಂಥ ಈ ಮಂತ್ರವನ್ನು ನೀವು ಬೆಳಿಗ್ಗೆ ಅಥವಾ ಸಾಯಂಕಾಲ ಎಷ್ಟು ನಿಮಗೆ ಸಾಧ್ಯ ಆಗುತ್ತೋ ಅಷ್ಟು ನೀವು ಈ ಒಂದು ಮಂತ್ರವನ್ನು ಹೇಳಬೇಕಾಗುತ್ತೆ. ರಾಮಚರಿತ ಮಾನಸದ ಈ ಒಂದು ಮಂತ್ರವನ್ನು ನೀವು ಇಷ್ಟಾರ್ಥ ಸಿದ್ಧಿಗಾಗಿ ಈ ಮಂತ್ರವನ್ನು ಹೇಳೋದ್ರಿಂದ ಆಂಜನೇಯ ಸ್ವಾಮಿಯ ಆಶೀರ್ವಾದದ ಜೊತೆಗೆ ಶ್ರೀರಾಮನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಈ ಒಂದು ಮಂತ್ರದಿಂದ ಎರಡು ಪವರ್ಫುಲ್ ಆಗಿರುವಂಥ ದೇವರ ಆಶೀರ್ವಾದದಿಂದ ನೀವು ಅಂದುಕೊಂಡ ಕೆಲಸ ಯಾವುದೇ ನಿರ್ವಿಘ್ನ ಇಲ್ಲದೆ ನೆರವೇರುತ್ತೆ. ಆನಂತರ ಮುಂದಿನ ವರ್ಷ ರಾಮನವಮಿ ಅನ್ನೋದ್ರೊಳಗೇ ನಿಮಗೆ ಇದರ ರಿಸಲ್ಟ್ ಬರುತ್ತೆ. ಈ ಒಂದು ಇಷ್ಟಾರ್ಥ ಸಿದ್ಧಿಯ ಮಂತ್ರ ಈ ರಾಮಚರಿತ ಮಾನಸದ ಒಂದು ಮಂತ್ರ ಆಗಿರುತ್ತೆ. ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳಬೇಕಾಗುತ್ತೆ. ನೀವು ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನೀವು ಏನು ಅಂದ್ಕೊಂಡಿರ್ತೀರ ನೋಡಿ, ನಮಗೆ ಏನಾದರೂ ಮನೆ ಬೇಕು, ಮತ್ತು ಜಾಗ ಬೇಕು, ಮನೆ ಕಟ್ಟಿಸ್ಬೇಕು, ಮಕ್ಕಳ ಮದುವೆಯನ್ನು ಮಾಡಬೇಕು, ನಮಗೆ ತುಂಬ ದಿನದಿಂದ ಈ ಒಂದು ಆಸೆ ಇದೆ, ಆದರೆ ಆ ಆಸೆ ಏನೇ ಮಾಡಿದರೂ ಈಡೇರ್ತಾ ಇಲ್ಲ ಅನ್ನೋದಾದರೆ ಈ ಒಂದು ಮಂತ್ರವನ್ನು ನೀವು ದಿನಪ್ರತಿ ಜಪ ಮಾಡ್ತಾ ಹೋಗಿ. ಖಂಡಿತ ಶ್ರೀರಾಮನ ಕೃಪೆಯಿಂದ, ಆಂಜನೇಯನ ಕೃಪೆಯಿಂದ ನಿಮಗೆ ಯಾವುದೇ ವಿಘ್ನ ಇಲ್ಲದೆ ಈ ಒಂದು ಮಂತ್ರ, ಇಷ್ಟಾರ್ಥ ಸಿದ್ಧಿ ಮಂತ್ರ ನಿಮಗೆ ಎಲ್ಲ ನೆರವೇರುವ ಹಾಗೆ ಮಾಡಿಕೊಡುತ್ತೆ. ಈ ಒಂದು ಮಂತ್ರ ಯಾವ ರೀತಿ ಇದೆ, ಯಾವ ರೀತಿ ಹೇಳಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ನೀವು ಯಾವುದಾದ್ರೂ ಒಂದು ಬುಕ್ಕಿನಲ್ಲಿ ಬರೆದಿಟ್ಟುಕೊಂಡು ಪ್ರತಿನಿತ್ಯ ಹೇಳ್ತಾ ಬರೋದ್ರಿಂದ ನಿಮಗೆ ಖಂಡಿತ ಇದರ ರಿಸಲ್ಟ್ ಅನ್ನೋದು ಪಕ್ಕ ಸಿಕ್ಕೇ ಸಿಗುತ್ತೆ. ಈ ಒಂದು ಮಂತ್ರವನ್ನು ನಾನು ಇವಾಗ ಹೇಳ್ತಾ ಹೋಗ್ತೀನಿ. ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳಬೇಕಾಗುತ್ತೆ. ಆನಂತರ ಇದನ್ನು ಸ್ವಲ್ಪ ಮಡಿ ಮೈಲ್ಗಿ ಅಂತಲೇ ಹೇಳಬೇಕಾಗುತ್ತೆ. ಯಾಕಂದರೆ ಇದು ಪವಿತ್ರವಾಗಿರುವಂಥ ಈ ಒಂದು ಮಂತ್ರ ಆಗಿರ್ಬೋದು. ಅದಕ್ಕೋಸ್ಕರ ಈ ಮಂತ್ರ ಹೇಳಬೇಕಾದ್ರೆ ಸ್ವಲ್ಪ ಮಡಿಯಿಂದ ನೀವು ಇರಬೇಕಾಗುತ್ತೆ ಮನೆಯಲ್ಲಿ. ಆನಂತರ ನಾನ್ ವೆಜ್ ತಿನ್ನೋರಾದರೆ ನಾನ್ ವೆಜ್ ತಿಂದ ದಿನ ಯಾವುದೇ ಮಂತ್ರವನ್ನು ನೀವು ಹೇಳಬಾರ್ದು, ಪೂಜೆಯನ್ನು ಕೂಡ ಮಾಡಬಾರ್ದು. ಯಾಕೆಂದರೆ ಸ್ವಲ್ಪ ಭಕ್ತಿಯಿಂದ ಮಾಡೋದ್ರಿಂದ, ಶ್ರದ್ಧಾ ಭಕ್ತಿಯಿಂದ ಮಾಡೋದ್ರಿಂದ ನಿಮಗೆ ಬೇಗನೆ ಅದರ ಒಂದು ರಿಸಲ್ಟ್ ಆಗಿರ್ಬೋದು, ದೇವರ ಒಂದು ಆಶೀರ್ವಾದ ಆಗಿರ್ಬೋದು ಸಿಕ್ಕೇ ಸಿಗುತ್ತೆ. ಹಾಗಾಗಿ ಸ್ವಲ್ಪ ಮಡಿಯಿಂದ ಈ ಒಂದು ಮಂತ್ರ ಆಗಿರ್ಬೋದು, ಪೂಜೆ ಆಗಿರ್ಬೋದು ನೀವು ಮಾಡಬೇಕಾಗುತ್ತೆ. ಇವಾಗ ಈ ಮಂತ್ರ ಈ ರೀತಿ ಇದೆ ನೋಡಿ, ಇಷ್ಟಾರ್ಥ ಸಿದ್ಧಿ ಮಂತ್ರ ಅಂತ.
ಭವಭೇಷಜ ರಘುನಾಥ ಜಸು ಸುನಾ ಹಿಂಜೆ ನರ ಅರುನಾರಿ ತಿನ್ಹ ಕರ ಸಕಲ ಮನೋರಥ ಸಿದ್ಧ ಕರ ಹಿಂ ತ್ರಿಸಾರಾರಿ ತ್ರಿಸಿರಾರಿ. ಇನ್ನೊಂದು ಸಾರಿ ಈ ಒಂದು ಮಂತ್ರವನ್ನು ಹೇಳ್ತೀನಿ, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಬಾರಿ ಈ ಮಂತ್ರನ ಹೇಳಬೇಕಾಗುತ್ತೆ. ಭವಭೇಷಜ ರಘುನಾಥ ಜಸು ಸುನಾ ಹಿಂಜೆ ನರ ಅರುನಾರಿ ತಿನ್ಹ ಕರ ಸಕಲ ಮನೋರಥ ಸಿದ್ಧ ಕರಹಿಂ ತ್ರಿಸರಾರಿ. ಈ ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳ್ತಾ ಬರೋದ್ರಿಂದ ಖಂಡಿತವಾಗ್ಲೂ ನೀವೇನು ಮನಸ್ಸಿನಲ್ಲಿ ಆಸೆನ ಇಟ್ಕೊಂಡಿರ್ತಾರ ನೋಡಿ, ಆ ಆಸೆ ಅನ್ನೋದು ಆದಷ್ಟು ಬೇಗ ನಿಮಗೆ ಆ ಆಸೆ ಈಡೇರುತ್ತೆ. ನಾಳೆಯಿಂದನೇ ಈ ಒಂದು ನೀವು ಮಂತ್ರವನ್ನು ಹೇಳ್ತಾ ಬರೋದ್ರಿಂದ, ನಾಳೆ ರಾಮನವಮಿ ಇರೋದ್ರಿಂದ, ಅದರಲ್ಲೂ ತುಂಬಾ ಒಳ್ಳೆಯ ದಿನ ಆಗಿರೋದ್ರಿಂದ, ರಾಮನವಮಿ ಇರೋದ್ರಿಂದ ರಾಮಚರಿತ ಮಾನಸದ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಂದು ವರ್ಷದ ಒಳಗೇ ನೀವು ಏನು ಅಂದ್ಕೊಂಡಿರ್ತಾರ ಆ ಕೆಲಸ ನೆರವೇರುತ್ತೆ. ಈ ಒಂದು ಮಂತ್ರದ ಜೊತೆ ನೀವು ಪ್ರತಿನಿತ್ಯ ಆಂಜನೇಯ ಸ್ವಾಮಿಯ ಒಂದು ನೀವು ಹನುಮಾನ್ ಚಾಲೀಸ್ ಆಗಿರ್ಬೋದು ಅಥವಾ ಆಂಜನೇಯ ಸ್ವಾಮಿಯ ಒಂದು ಪ್ರತಿನಿತ್ಯ ನೀವು ಪೂಜೆ ಮಾಡ್ತಾ ಬಂದರೆ ಖಂಡಿತ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ಈ ವಿಡಿಯೋದೊಳಗೆ ಏನಾದರೂ ನಿಮಗೆ ಸಂಶಯ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ನಾನು ಉತ್ತರವನ್ನು ನೀಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.